ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಬಸವನ ಭಾಗ್ಯವಾಡಿ ಶಾಖೆಯ ವತಿಯಿಂದ ವಿದ್ಯಾರ್ಥಿ ವೇತನ ಹಾಗೂ ಹಾಸ್ಟೆಲ್ ಸಮಸ್ಯೆಗಳನ್ನು ಸರಿಪಡಿಸುವಂತೆ ಆಗ್ರಹಿಸಿ ರಾಜ್ಯ ಸರ್ಕಾರದ ವಿರುದ್ಧ ಪಟ್ಟಣದ ಬಸವೇಶ್ವರ ಸರ್ಕಲ್ನಲ್ಲಿ ಪ್ರತಿಭಟನೆ ಮಾಡಿ ಮಾನ್ಯ ತಹಸೀಲ್ದಾರ್ ಮೂಲಕ ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಸಲ್ಲಿಸಲಾಯಿತು ಈ ಸಂದರ್ಭದಲ್ಲಿ ಮಂಜುನಾಥಹಳ್ಳಿ ಸಂದೀಪ್ ಅರಳಗುಂಡಿ ಹಿರಿಯ ವಿದ್ಯಾರ್ಥಿ ಮುಖಂಡ ಮುತ್ತುರಾಜ್ ಹಾಲಿಹಾಳ್ ಸುನಿಲ್ ಜಮಖಂಡಿ ಶರಣೂರೆಡ್ಡಿ ಆದರ್ಶ ನಾಯಕ್ ಕಿರಣ್ ಅಯ್ಯಪ್ಪ ಕಡ್ಲಿಮಟ್ಟಿ ಹಾಗೂ ನೂರಾರು ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು کے ساتھ اسلام علیکم

असर हर वेत रीति बेर बेर वञी धार्मिक वेतन असां रहत वेतन असां यार दूर बो ಅವರಿಗೆ ಉಳ್ಕೊಳ್ಳಿಕ್ಕೆ ವಸತಿ ನಿಲಯಗಳನ್ನ ಕಲ್ಪಿಸಿಕೊಡುವಂತ ಕೆಲಸ ಇವತ್ತು ರಾಜ್ಯದಲ್ಲಿದೆ ರಾಜ್ಯದಲ್ಲಿ ನೋಡ್ತಾ ಇದ್ದೀವಿ ಇವತ್ತು ಹಾಸ್ಟೆಲ್ಗಳಲ್ಲಿ ವಿದ್ಯಾರ್ಥಿಗಳಿಗೆ ಉದ್ಕೊಳ್ಳಿಗಳಿಲ್ಲ ಎಷ್ಟೋ ಜನ ವಿದ್ಯಾರ್ಥಿಗಳು ಲಕ್ಷಾಂತರ ವಿದ್ಯಾರ್ಥಿಗಳು ವಸತಿ ನಿಲಯಗಳ ಅಪ್ಲಿಕೇಶನ್ ಹಾಕ್ತಾರೆ ಆದ್ರೆ ಅವರಿಗೆ ಯಾವುದೇ ರೀತಿಯ ಸೌಲಭ್ಯಗಳು ಸಿಗ್ತಾ ಇಲ್ಲ ಇವತ್ತು ರಾಜ್ಯದಲ್ಲಿ ಹನ್ನೆರಡು ನೂರ ಮೂವತ್ತು ಕಿಲೋ ಹಾಸ್ಟೆಲ್ಗಳಿವೆ ವರ್ಗದ ಹಾಸ್ಟೆಲ್ಗಳಿವೆ ಅಲ್ಲಿ ಒಂದು ಲಕ್ಷದ ಅರವತ್ತೈದು ಸಾವಿರದ ಎಂಟುನೂರ ಮೂವತ್ತು ವಿದ್ಯಾರ್ಥಿಗಳಿಗೆ ಅವಕಾಶಗಳಿದೆ ಇರಲಿಕ್ಕೆ ಅದೇ ತರ ಸಮಾಜ ಕಲ್ಯಾಣ ಇಲಾಖೆಯಲ್ಲೂ ಕೂಡ ಹತ್ತೊಂಬತ್ತು ಸಾವಿರದ ಮೇಲೆ ಚಿಲ್ಲ ಹಾಸ್ಟೆಲ್ ವ್ಯವಸ್ಥೆ ಇದೆ ಅಲ್ಲಿ ಒಂದು ಲಕ್ಷದ ಎಂಬತ್ತು ಸಾವಿರ ವಿದ್ಯಾರ್ಥಿಗಳಿಗೆ ಉಳ್ಕೊಳ್ಳಲಿಕ್ಕೆ ವ್ಯವಸ್ಥೆ ಇದೆ ಆದ್ರೆ ಆ ಒಂದು ವ್ಯವಸ್ಥೆಗೆ ತಕ್ಕಿದೆ ವಿದ್ಯಾರ್ಥಿಗಳಿಗೆ ಅವಕಾಶ ಕಲ್ಪಿಸ್ಕೊಡ್ತಾ ಇಲ್ಲ ವಿದ್ಯಾರ್ಥಿಗಳು ಅರ್ಜಿಗಳನ್ನ ಹಾಕ್ತಾರೆ ಒಂದು ಹಾಸ್ಟೆಲ್ ಆಗ್ತೈತೆ ಅನ್ನೋ ಒಂದು ಮನೋಭಾವದಿಂದ ಇರ್ತಾರೆ ಅಂದ್ರೆ ಅವರಿಗೆ ಯಾವುದೇ ತರಹದ ಸೌಲಭ್ಯಗಳು ಇವತ್ತು ನಡೀತಾ ಇಲ್ಲ ಎಷ್ಟೋ ದೂರದಿಂದ ವಿದ್ಯಾರ್ಥಿಗಳು ಬರ್ತಾ ಇದಾರೆ ಇನ್ನೊಂದು ಏನೇನು ಸಮಸ್ಯೆ ಅಂತಂದ್ರೆ ಹಾಸ್ಟೆಲ್ ಅಲ್ಲಿರುವ ವಿದ್ಯಾರ್ಥಿಗಳಿಗೂ ಕೂಡ ಸಾಕಷ್ಟು ತೊಂದರೆಗಳನ್ನ ಅನುಭವಿಸ್ತಾ ಇದ್ದಾರೆ ಅಲ್ಲಿ ನೂರು ಜನ ಇರುವಂತಹ ಒಂದು ಕೆಪಾಸಿಟಿ ಒಂದು ಬಿಲ್ಡಿಂಗ್ ನಲ್ಲಿ ನೂರು ನೂರ ನೂರ ಐವತ್ತು ನೂರ ಅರವತ್ತು ವಿದ್ಯಾರ್ಥಿಗಳನ್ನ ಹಾಕ್ತಾ ಇದ್ದಾರೆ ಅಲ್ಲಿ ಸರಿಯಾದ ಶೌಚಾಲಯದ ವ್ಯವಸ್ಥೆಗಳಿಲ್ಲ ಇವತ್ತು ಐವತ್ತು ವಿದ್ಯಾರ್ಥಿಗಳಿಗೆ ಎರಡು ಮೂರು ಶೌಚಾಲಯದ ವ್ಯವಸ್ಥೆಗಳು ಇವತ್ತಿನ ಒಂದು ನಾವು ಹಾಸ್ಟೆಲ್ ಸಾಕಷ್ಟು ಜನ ವಿದ್ಯಾರ್ಥಿಗಳು ಯಾವುದೇ ನುಮ್ಕೊಳ್ಳಿಕ್ ಅವಕಾಶಗಳಿದೆ ಸರ್ಕಾರದ ಹತ್ರ ಆದ್ರೆ ನುಮ್ಕೊಳ್ಲಿಕ್ಕೆ ಮುಂದುವರ್ತಾ ಇಲ್ಲ ಇವತ್ತು ಸರ್ಕಾರ ಕಿತ್ತಷ್ಟೇ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿಗಳಿಗೆ ಕೀರ್ತಿಗಳನ್ನ ಹೋದಷ್ಟು ಹೊಸ ಕೆಲಸ ಮಾಡ್ತಾ ಇದೆ ವಿದ್ಯಾರ್ಥಿಗಳಿಗೆ ಅಲ್ಲದೆ ಇವತ್ತು ವಿದ್ಯಾರ್ಥಿ ವೇತನ ಕೂಡ ಇವತ್ತು ಬಿಡುಗಡೆ ಮಾಡ್ತಾ ಇಲ್ಲ ಕಳೆದ ಎರಡು ವರ್ಷಗಳಿಂದ ವಿದ್ಯಾರ್ಥಿಗಳು ವಿದ್ಯಾರ್ಥಿ ವೇತನಕ್ಕೋಸ್ಕರ ಅರ್ಜಿಗಳನ್ನ ಹಾಕ್ತಾ ಇದ್ದಾರೆ ಯಾವುದೇ ಕಾರಣಕ್ಕೂ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ಬರ್ತಾ ಇಲ್ಲ वाप बड़ रोली لا ادھیکار دی نہیں ہوتا ہے اور ان ادھیکارن کو ہم یہ بھی کہتے ہیں کہ یہ نہیں ہے کہ یہ ہے یہ حکومتوں کے طریقے کے اندر میں یہ نہیں کر سکتا ہم پرتا اس طرح کر سکتے ہیں کہ وہ ادھر وہ ادھر یہ ہے کہ ہم کو یہ ہوتا ہے یہ ہوتا ہے ہم کو ہوتا ہے